ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಹೋಟೆಲ್ ಥರ ಚಟ್ನಿ ಹೆಂಗೆ ಮಾಡೋದು, ಕೊಬ್ಬರಿ ಚಟ್ನಿನ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ ರೀ ಸ್ನೇಹಿತರೆ. ಈ ಥರ ನೀವು ಚಟ್ನಿ ಮಾಡಿದ್ರೆ ಸೇಮ್ ಹೋಟೆಲ್ನಾಗ ಇಡ್ಲಿ ಚಟ್ನಿ ತಿಂತಾ ಇದ್ದೀರೇನೋ ಅನ್ನೋ ಅನುಭವ ನಿಮ್ಗೆ ಆಕತ್ರಿ. ನೀವು ಒಂದ್ಸತಿ ಇದನ್ನು ಮಾಡಿ ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ಹೇಳ್ರಿ ಸ್ನೇಹಿತರೆ. ನಾನೀಗ ಒಂದು ಬೌಲ್ ಕೊಬ್ಬರಿ, ಒಂದು ಬೌಲ್ ಪುಟಾಣಿ ಹಿಟ್ಟಿನ ಹದಕ್ಕೆ ಎಷ್ಟು ಮಸಾಲ ಬೇಕೋ ಅಷ್ಟನ್ನು ಹಸಿಮೆಣ್ಸಿನ್ಕಾಯಿ ತೊಗೊಳಣ್ರಿ. ಇದು 10ರಿಂದ 12 ಹಸಿಮೆಣ್ಸಿನ್ಕಾಯಿ ರೀ, ಒಂದು ದೊಡ್ಡ ಗಡ್ಡಿಯಷ್ಟು ಬೆಳ್ಳುಳ್ಳಿ ರೀ, 1 ಇಂಚಷ್ಟು ಶುಂಠಿ ರೀ. ಇದನ್ನೆಲ್ಲ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತನ್ರಿ. ಈಗ ಇದ್ರ ಜೊತೆಗೇನೆ ಸ್ವಲ್ಪ ಅರ್ಧ ಟೀ ಸ್ಪೂನಷ್ಟು ನಾನು ಜೀರಿಗೆನೂ ಕೂಡ ಫ್ರೈ ಮಾಡ್ಕೊತೇನೆ ರೀ ಸ್ನೇಹಿತರೆ. ಇವೆಲ್ಲ ಸ್ವಲ್ಪ ಬಿಸಿ ಆದ್ರೆ ಸಾಕ್ರಿ, ತೀರ ಹೊತ್ತಂಗೆ ಏನು ಫ್ರೈ ಮಾಡೋದು ಬ್ಯಾಡ್ರಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಹುರಿತಾ ಇದ್ರೆ ಚಟಪಟ ಅಂತ ಸಿಡಿಯೋದು ಗೊತ್ತಾಕತ್ ನೋಡ್ರಿ. ಆವಾಗ ನಾವು ಆಫ್ ಮಾಡ್ಕೊಂಡ್ರೆ ಸಾಕ್ರಿ ಸ್ನೇಹಿತರೆ. ಈಗ ಇದಕ್ಕೇ ಸ್ವಲ್ಪ ನಾನು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಮತ್ತು ಕಲ್ಲುಪ್ಪನ್ನು ಕೂಡ ಹಾಕೊಂಡು ಹುರ್ಕೊತೇನೆ ರೀ. ಆಮೇಲೆ ಬೆಲ್ಲ ಮತ್ತು ಹುಣಸೆಹಣ್ಣು ಸೇರಿಸ್ಕೊಂಡ್ರೆ ನಮ್ಮ ಮಸಾಲೆ ಪದಾರ್ಥ ಹುರಿದು ರೆಡಿ ಆಕತ್ರಿ ಚಟ್ನಿ ಮಾಡೋಕೆ. ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡಾನ್ರಿ. ಆಮೇಲೆ ಉಳಿದಂತಹ ಸಾಮಗ್ರಿಗಳನ್ನು ಹಾಕೊಂಡು ಯಾವ ಥರ ಮಿಕ್ಸಿ ಮಾಡೋದಂತ ಹೇಳ್ತಾನೆ ರೀ. ಇದು ಮಿಕ್ಸಿ ಮಾಡೋದ್ರಲ್ಲೇ ಇರೋದ್ರಿ, ಹೋಟೆಲ್ ಥರ ರುಚಿ ಬರಾಕ್ರಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ಚಟ್ನಿ ರೆಸಿಪಿ ನೋಡಿದ್ದಕ್ಕಾಗಿ ಹಾಗೂ ನನ್ನ ಉತ್ತರ ಕರ್ನಾಟಕದ ಚಾನಲ್ನ ಸಪೋರ್ಟ್ ಮಾಡ್ತಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಆಶೀರ್ವಾದ ಮಾಡಿರಿ. ಈಗ ನೋಡಿರಿ, ನಾನು ಹುಣಸೆಹಣ್ಣು, ಬೆಲ್ಲ, ಉಪ್ಪು ಎಲ್ಲನೂ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೊಂಡೆ ರೀ. ಈಗ ಇದನ್ನು ಸ್ವಲ್ಪ ತಣ್ಣಗೆ ಹಾಕ್ಬಿಟ್ಬಿಡಾನ್ರಿ. ಈಗ ಇದಕ್ಕೆ ನಾನು ಎಷ್ಟು ಕೊಬ್ಬರಿ ಮತ್ತು ಪುಟಾಣಿ ಹಿಟ್ಟನ್ನು ತೊಗೊಳೋಣ ತೋರಿಸ್ತಾನೆ ನೋಡಿರಿ. ಈಗ ಆಲ್ರೆಡಿ ಮಸಾಲ ತಣ್ಣಗಾಗೈತ್ರಿ. ಈಗ ನಾನು ಒಂದು ಬೌಲಷ್ಟು ಪುಟಾಣಿ ಹಿಟ್ಟು ತೊಗೊಳನ್ರಿ, ಅರ್ಧ ಬೌಲಷ್ಟು ಕೊಬ್ಬರಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡನ್ರಿ. ಇದು ಹಸಿ ಕೊಬ್ಬರಿ ರೀ. ಈಗ ಇದನ್ನು ನಾನು ಒಂದು ಮಿಕ್ಸರ್ ಬೌಲಿಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊತೇನೆ ರೀ. ಫಸ್ಟಿಗೆ ಕೊಬ್ಬರಿ ಪೇಸ್ಟ್ ಮಾಡ್ಕೋಬೇಕ್ರಿ, ಆಮೇಲೆ ಮಸಾಲೆ ಸಾಮಗ್ರಿಗಳನ್ನು ಪೇಸ್ಟ್ ಮಾಡ್ಕೋಬೇಕ್ರಿ, ಆಮೇಲೆ ಇದನ್ನೆಲ್ಲನೂ ಕಲಿಸ್ಕೋಬೇಕಾಕತ್ರಿ ಸ್ನೇಹಿತರೆ. ಇದೇ ಇದ್ರೊಳಗೆ ರೀ, ಹದದೊಳಗೆ ಹೋಟೆಲ್ನಾಗ ಚಟ್ನಿ ಮಾಡೋದ್ರಿ, ಹಾಗಾಗಿ ಅಲ್ಲಿ ಟೇಸ್ಟ ಬೇರೆ ಇರ್ತೈತೆ ರೀ ಸ್ನೇಹಿತರೆ. ನೋಡಿರಿ, ಈಗ ನಾನು ಕೊಬ್ಬರಿನ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡೆ ರೀ. ಇದೇ ಬೌಲಿಗೆ ನಾನು ಹಸಿಮೆಣ್ಸಿನ್ಕಾಯನ್ನು ಕೂಡ ಹಾಕಿ ಪೇಸ್ಟ್ ಮಾಡ್ಕೊತೇನೆ ರೀ. ಈಗ ಎರಡೂ ಒಟ್ಟಿಗೆ ಹಾಕಿ ಪೇಸ್ಟ್ ಮಾಡ್ಬೋದಾಗಿತ್ತು ರೀ, ಆದ್ರೆ ರುಚಿ ಬೇರೆ ಇರ್ತೈತೆ ರೀ. ಹಾಗಾಗಿ ಸಪ್ರೇಟ್ ಸಪ್ರೇಟ್ ಮಾಡಿ ನೋಡಿರಿ, ಇದ್ರ ಟೇಸ್ಟ್ ಹೆಂಗಿರ್ತೈತಿ ಅನ್ನೋದನ್ನು ನೋಡಿರಿ. ಈಗ ಪೇಸ್ಟನ್ನು, ಇದು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಕೂಡ ನಾನು ನುಣ್ಣಗೆ ರುಬ್ಕೊಂಡನ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ನಾವು ಒಂದು ಹದ ಬರಂಗ ಕಲಸ್ಕೊಳನ್ರಿ. ಆಮೇಲೆ ಪುಟಾಣಿ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಕಲಸ್ಕೊಳನ್ರಿ ಸ್ನೇಹಿತರೆ. ಆಮೇಲೆ ಇದಕ್ಕೆ ಒಗ್ಗರಣೆನೂ ಕೂಡ ಮಾಡೋದು ಹೆಂಗೆ ಅನ್ನೋದು ಹೇಳ್ಕೊಡ್ತಾನೆ ರೀ. ಈಗ ನೋಡಿರಿ, ನಾನು ಒಂದು ಬೌಲಷ್ಟು ಪುಟಾಣಿ ಹಿಟ್ಟನ್ನು ತೊಗೊಳನ್ರಿ. ಈಗ ಒಂದು ಗಂಟೆ ಆಗೋಲ್ದಂಗೆ ಚೆನ್ನಾಗಿ ಈ ಚಟ್ನಿನ ಕಲ್ಸ್ಕೊಳನ್ರಿ. ಇದು ದೋಸೆ, ಇಡ್ಲಿ ರೀ, ತಟ್ಟೆ ಇಡ್ಲಿ, ಪುರಿಗೆ ಮಸ್ತ್ ಕಾಂಬಿನೇಷನ್ ರೀ. ನೀವು ಒಂದ್ಸತಿ ಈ ಥರ ಚಟ್ನಿ ಮಾಡಿ ಹೆಂಗಿತ್ತು ಅನ್ನೋದನ್ನು ಹೇಳ್ರಿ. ಆಮೇಲೆ ಇದ್ರ ಬೆಳಿಗ್ಗೆ ಎಷ್ಟು ಗಂಟೆಗಾರು ಮಾಡಿರಿ ನೀವು, ರಾತ್ರಿ 10-12 ಗಂಟೆ ಆದರೂ ಒಟ್ಟು ಹಳಸಂಗಿಲ್ಲ ರೀ. ಒಂದು ಸ್ವಲ್ಪನೂ ಹುಳಿಯನ್ನು ಅಂಶನ ಬರಂಗಿಲ್ಲ ರೀ ಚಟ್ನಿ ಒಳಗೆ. ಫ್ರಿಜ್ನಾಗ ಇಡಂಗೂ ಇಲ್ರಿ, ಹಂಗೆ ಹೊರಗಿಟ್ರೂ ಒಟ್ಟು ಹಳಸಂಗಿಲ್ಲ ರೀ, ಅಷ್ಟು ಟೇಸ್ಟ್ ಆಗಿರ್ತೈತೆ ರೀ.
ನೋಡಿರಿ ಸ್ನೇಹಿತರೆ, ಇದಕ್ಕೆ ಒಗ್ಗರಣೆ ಮಾಡೋಣ ಬರ್ರಿ. ಈಗ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಟಿದ್ರಿ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ ಹಾಕೊಳಕತ್ತಾನ ರೀ. ಉದ್ದಿನಬೇಳೆ ಕೆಂಪಾಗಿಂದ ಸಾಸ್ವೆ, ಜೀರಿಗೆ, ಇಂಗು, ಒಣಮೆಣ್ಸಿನ್ಕಾಯಿ, ಕರಿಬೇವನ್ನು ಹಾಕ್ಕೊಂಡು ನಾನು ಒಗ್ಗರಣೆನ ಮಾಡ್ಕೊತಾನೆ ರೀ. ಈ ಒಗ್ಗರಣೆ ತಣ್ಣಗಾಗಿಂದ ನಾವು ಚಟ್ನಿಗೆ ಸೇರಿಸ್ಕೊಂಬಿಟ್ರೆ ನಮ್ಮ ಚಟ್ನಿ ರೆಡಿ ರೀ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಎಲ್ಲ ಅಡುಗೆಗಳು ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೆಚ್ಚು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ ಸ್ನೇಹಿತರೆ, ಎಲ್ಲ ಒಗ್ಗರಣೆಗೂ ಸಾಮಗ್ರಿಗಳನ್ನು ಹಾಕಿ ಆತ್ರಿ. ಈಗ ಪೂರ್ತಿ ತಣ್ಣಗೆ ಹಾಕ್ಬಿಟ್ಬಿಡಾನ್ರಿ ಒಗ್ಗರಣೆನ. ಮೇಲೆ ಲಾಸ್ಟಿಗೆ ಹಿಂಗೆ ಹಾಕೊಂಡು ಗ್ಯಾಸ್ ಆಫ್ ಮಾಡ್ಕೊತಾನೆ ರೀ. ಈಗ ತಣ್ಣಗಾದಂತಹ ಒಗ್ಗರಣೆನ ಕಲಸಿಟ್ಟಂತಹ ಚಟ್ನಿಗೆ ಇದನ್ನು ಹಾಕಿ ನಾವು ಚಟ್ನಿನ ರೆಡಿ ಮಾಡೋಣ ರೀ. ನೋಡಿರಿ ಸ್ನೇಹಿತರೆ, ಇದ್ರ ಟೇಸ್ಟನ್ನು ನೀವು ಕಮೆಂಟ್ಸಲ್ಲಿ ತಿಳಿಸ್ರಿ ಒಂದು ಸತಿ ಮಾಡ್ಕೊಂಡು. ಅಂದ್ರೆ ಇದು ಚಟ್ನಿ ರುಚಿ ಐತಲ್ರಿ, ನಾವು ನೀರು ಎಷ್ಟಾರು ಹಾಕೊಂಡ್ರೂ ರುಚಿ ಹಂಗೆ ಇರ್ತೈತೆ ರೀ, ಸಪ್ಪಗೂ ಆಗಲ್ರಿ. ಇದು ಒಂದೇ ಹದದೊಳಗೆ ಇರ್ತೈತೆ ರೀ. ನೋಡಿರಿ, ನಾನು ಇಷ್ಟು ಹದ ಬರೋ ಹಂಗೆ ನೀರನ್ನು ಹಾಕಿ ಕಲ್ಸ್ಕೊಂಡನ್ರಿ. ಸ್ನೇಹಿತರೆ, ಇನ್ನೊಂದು ಉತ್ತರ ಕರ್ನಾಟಕದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ಈ ಚಟ್ನಿ ರುಚಿ ಹೇಳ್ರಿ. ನಮಸ್ಕಾರ ಸ್ನೇಹಿತರೆ.